ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ Padmanama Bhat ಗುರುಜಿ ಮಾತನಾಡ್ತಾ ಇರೋದು. ವೀಕ್ಷಕರೇ, ಇವತ್ತಿನ ಒಂದು ತಂತ್ರ ಬಂದುಬಿಟ್ಟು ಒಂದು ಕೊಬ್ಬರಿ ಬಟ್ಟಲದಿಂದ ನೀವು ಇಷ್ಟಪಟ್ಟಂಥ ವ್ಯಕ್ತಿಯನ್ನು ಸಂಪೂರ್ಣವಾಗಿ ನಿಮ್ಮ ಕೈ ವಶ ಮಾಡಿಕೊಳ್ಳಬಹುದು. ಅಥವಾ ಇಷ್ಟಪಡಬೇಕಂತ ಅಂದ್ಕೊಂಡಿದ್ರು ಈ ಒಂದು ಮಾತು ಅವ್ರಿಗೆ ಹೇಳ್ಕೊಳ್ಳೋಕೆ ಆಗೋದಿಲ್ಲ ಅಂತ ಅನಿಸಿದರೆ ಈ ಒಂದು ಕೆಲಸ ಮಾಡಿ ಸಾಕು, ನಿಮ್ಮ ಹತ್ರ ಅವರಾಗ ಅವರೇ ನಿಮ್ಮ ಹತ್ರ ಬರ್ತಾರೆ ವೀಕ್ಷಕರೇ. ಹೌದು, ಏನಿಲ್ಲ, ಒಂದು ಕೊಬ್ಬರಿ ಬಟ್ಟಲನ್ನು ತೊಗೊಂಡ್ಬಿಟ್ಟು ವೀಕ್ಷಕರೇ ಒಂದು ಅರಿಶಿಣ ದಾರ ತೊಗೊಳ್ಬೇಕಾಗ್ತದೆ. ಅದಾದ ನಂತರ ವೀಕ್ಷಕರೇ ಒಂದು ಮುಡಿಯಷ್ಟು, ಅಂದರೆ ಆ ಕೊಬ್ಬರಿ ಬಟ್ಟಲ ತುಂಬುವಷ್ಟು ಅಕ್ಷತೆ ಕಾಳು. ವೀಕ್ಷಕರೇ, ನೀವು ಏನು ಮಾಡಬೇಕಂದ್ರೆ ಎಡಗೈಯಲ್ಲಿ ಕೊಬ್ಬರಿ ಬಟ್ಟಲನ್ನು ಹಿಡ್ಕೊಂಡ್ಬಿಟ್ಟು ವೀಕ್ಷಕರೇ ಒಂದು ಮಂತ್ರ ಹೇಳ್ತೇನೆ. ಆ ಮಂತ್ರ ಹೇಳ್ತಾ ಹೇಳ್ತಾ ವೀಕ್ಷಕರೇ ನೀವು ಅದರ ಒಳಭಾಗದಲ್ಲಿ ಅಕ್ಷತೆ ಕಾಳನ್ನು ಹಾಕಬೇಕಾಗ್ತದೆ. ಹೌದು, ಯಾವ ಥರ ಅಂದರೆ ಅದನ್ನು ನೀವು ಎಡಗೈಯಲ್ಲಿ ಹಿಡ್ಕೊಂಡ್ಬಿಟ್ಟು ಒಂದು ಮಂತ್ರ ಹೇಳ್ತೀನಿ. ಆ ಮಂತ್ರ ಏನಪ್ಪ ಅಂದರೆ ಓಂ ತ್ರೀಂ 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 ಕ್ಲೀಂ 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 ಪಟ್ ಸ್ವಾಹ ಅಂತ ಈ ಒಂದು ಮಂತ್ರವರ ವೀಕ್ಷಕರೇ. ಆ ಅಕ್ಷತೆ ಕಾಳು ಹಾಕ್ತಾ ಹಾಕ್ತಾ ಈ ಒಂದು ಮಂತ್ರವನ್ನು ಹೇಳಿಬಿಟ್ಟು ಅದಾದ ನಂತರ ಅದರ ಮೇಲ್ಭಾಗದಲ್ಲಿ ವೀಕ್ಷಕರೇ ಸಂಪೂರ್ಣವಾಗಿ ಒಂದು ಬಿಳಿ ಬಟ್ಟೆ ಇಲ್ಲಾಂದರೆ ಕಪ್ಪು ಬಟ್ಟೆ ಧರಿಸ್ಬಿಟ್ಟು ಅದನ್ನು ಅರಿಶಿಣ ದಾರದಿಂದ ಕಟ್ಟಬೇಕಾಗ್ತದೆ. ಕಟ್ಟಾದ ನಂತರ ವೀಕ್ಷಕರೇ ನಿಮ್ಮ ಮನೆ ಅಕ್ಕಪಕ್ಕ ಎಲ್ಲರ ಜಾಗ ಇದ್ದರೆ ಅಲ್ಲಿ ಗುಂಡಿ ತೋಡಿಬಿಟ್ಟು ಒಂದು 3 ದಿನ ಇಡಿ ಸಾಕು. ಅವರು ನೀವು ಯಾರನ್ನ vashikaran ಅಥವಾ ವಶ ಅಥವಾ ಆಕರ್ಷಣೆ ಮಾಡ್ಕೋಬೇಕಂತ ಅಂದ್ಕೊಂಡಿರ್ತೀರಲ್ಲ ಆ ವ್ಯಕ್ತಿಗೆ, ಆ ವ್ಯಕ್ತಿಯೇ ನಿಮ್ಮ ಹತ್ರ ಬರ್ತಾರೆ ವೀಕ್ಷಕರೇ. ಅವರಾಗ ಅವರೇ ನಿಮ್ಮ ಹತ್ರ ಬರ್ತಾರೆ. ನೀವಾಗ ನೀವೇ ಅವ್ರ ಹತ್ರ ಹೋಗೋದಿಲ್ಲ, ಮಾತಾಡೋದು ಬೇಡ, ಏನಿಲ್ಲ, ಅವರಾಗ ಅವರೇ ಬರ್ತಾರೆ. ಈ ಥರ ಒಂದು 3 ದಿನ ಇಡೀ ಸಾಕು, ಅವರಾಗ ಅವರೇ ಬರ್ತಾರೆ. ನಮಸ್ಕಾರ, ಧನ್ಯವಾದಗಳು ವೀಕ್ಷಕರೇ.